ಭಯ ನಿವಾರಣೆ, ಶತ್ರುಕಾಟ ನಿವಾರಣೆಗೆ ಸರಳ ಪರಿಹಾರ. ಶಕ್ತಿಶಾಲಿ ಮಂತ್ರ. ಈ ಶ್ಲೋಕವನ್ನು ಪಠಿಸುವುದರಿಂದ ಕಷ್ಟಗಳು, ಭಯ, ರೋಗಗಳು ಇತ್ಯಾದಿಗಳಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಅಲ್ಲದೆ ಅಕಾಲಿಕ ಮರಣ, ಭಯ, ರೋಗಗಳು ಮತ್ತು ಮುಖ್ಯವಾಗಿ ಶತ್ರುಗಳ ಉಪಟಳದಿಂದ ಮುಕ್ತಿ ದೊರೆಯುತ್ತದೆ. ಇದು ಧೈರ್ಯ, ಆರೋಗ್ಯ ಮತ್ತು ಯಶಸ್ಸನ್ನು ನೀಡುತ್ತದೆ. ಇದು ಶ್ರೀ ವೀರಭದ್ರನಿಗೆ ಹೇಳುವ ಶ್ಲೋಕ. ಶಿವನ ಕೋಪದಿಂದ ಉದ್ಭವಿಸಿದ ವೀರಭದ್ರನು ದಕ್ಷ ಪ್ರಜಾಪತಿಯನ್ನು ವಧಿಸಿದನು. ಅಂತಹ ವೀರಭದ್ರನನ್ನು ಧ್ಯಾನಿಸುವುದರಿಂದ ಉತ್ತಮ ಫಲ ಸಿಗುವುದು. ಈ ಶ್ಲೋಕವನ್ನು ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಶಿವನ ಪೂಜೆಯ ನಂತರ ಪಠಿಸಬೇಕು. ಇದನ್ನು ಪಠಿಸುವಾಗ ಬಹಳ ಮುಖ್ಯವಾಗಿ ಮನಸ್ಸಿನಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಇರಬೇಕು. ಈ ಶ್ಲೋಕದ ಮೂಲ ಇದು ವೀರಭದ್ರ ಕವಚದಲ್ಲಿ ಬರುವ ಸಂಸ್ಕೃತದಲ್ಲಿ ರಚಿತವಾದ ಒಂದು ಶ್ಲೋಕವಾಗಿದೆ. ಇದರ ಮೂಲ ಆಕಾಶಭೈರವ ಕಲ್ಪ ಎಂಬ ಗ್ರಂಥದಲ್ಲಿರುತ್ತದೆ. ಅದನ್ನು ವೀರಭದ್ರ ಕವಚ ಎಂದು ಕರೆಯಲ್ಪಡುತ್ತದೆ. ವೀರಭದ್ರ ಕವಚವನ್ನು ಪಠಿಸುವುದಕ್ಕೆ ಯಾವುದೇ ನಿರ್ದಿಷ್ಟ ನಿಯಮಗಳಿಲ್ಲ. ಆದರೆ ಪಠಿಸುವಾಗ ಮನಸ್ಸಿನಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಇರಬೇಕು. ಈ ಶ್ಲೋಕವನ್ನು ಪ್ರತಿದಿನವೂ ವೀರಭದ್ರನಿಗೆ 108 ಸಲ ಜಪಿಸಿ ಹೆಸರುಬೇಳೆ, ಕೋಸಂಬರಿ, ಪಾನಕ ನೈವೇದ್ಯ ಮಾಡಿ ತಾಂಬೂಲ ಸಹಿತ ದಾನ ಮಾಡುತ್ತಿದ್ದರೆ ನಿಮಗೆ ಯಾರ ಭಯವೂ ಇರುವುದಿಲ್ಲ. ಸದಾ ನಿಮ್ಮನ್ನು ಪೀಡಿಸುತ್ತಿದ್ದ ಭೂತ, ಪ್ರೇತ, ಪಿಶಾಚ ಚೇಷ್ಟೆಗಳು ತಕ್ಷಣದಲ್ಲೇ ಓಡಿಹೋಗಿ ನೀವು ಸುಖವನ್ನು ಅನುಭವಿಸುತ್ತೀರಿ. ನೀವು ಬೇರೆ ಊರಿನಲ್ಲಿ ಮಲಗುವಾಗ, ಪರರ ಮನೆಯಲ್ಲಿ ವಾಸ ಮಾಡುವಾಗ ಅಥವಾ ಬಂಧನದಲ್ಲಿರುವಾಗ ಈ ಜಪ ಮಾಡುತ್ತಿದ್ದರೆ ನಿಮಗೆ ಕ್ಷೇತ್ರಪಾಲಕನ ಅನುಗ್ರಹ ದೊರೆತು ಶತ್ರುನಾಶವಾಗಿ ಭಯ ನಿವಾರಣೆಯಾಗಿ ಎಲ್ಲವೂ ಶುಭ ಫಲ ದೊರೆಯುವುದು.
ರುದ್ರಂ ರೌದ್ರಾವತಾರಂ ಹುತಬಹುನಯನಂ ಚೋರ್ಧ್ವಕೇಶಂ ಸುದಂಷ್ಟ್ರಂ ವ್ಯೋಮಾಂಗಂ ಭೀಮರೂಪಂ ಕಿಣಿಕಿರಭಸಜ್ವಾಲಮಾಲಾರುತಾಂಗಂ ಭೂತಪ್ರೇತಾಧಿನಾಥಂ ಕರಕಮಲಯುಗೆ ಖಡ್ಗಪಾತ್ರೆ ವಹಂತಂ ವಂದೇ ಲೋಕೈಕವೀರಂ ತ್ರಿಭುವನವಿನುತಂ ಶ್ಯಾಮಲಂ ವೀರಭದ್ರಂ.